ತಂದೆಗೆ ಮಗಳು ಅಂತ ಹೇಳಿದ್ರೆ ತುಂಬ ಪ್ರೀತಿ, ಎಲ್ಲ ಮನೆಗಳಲ್ಲೂ ಅಷ್ಟೇ ಸ್ಪೆಷಲ್ ಪ್ರೀತಿ ಇರುತ್ತೆ. ಮಗಳನ್ನ ಮದುವೆ ಮಾಡಿಕೊಟ್ಟು ಕಳಿಸುವಂಥ ಸಂದರ್ಭದಲ್ಲಿ ಆ, ಹೇಗಿತ್ತು ಸರ್ ಫೀಲ್ ನಿಮಗೆ?
ಫೀಲು ಅಂದರೆ ನಮ್ಗೆ ತುಂಬ ದುಃಖ ಆಗೋಯಿತು.
ಹ್ಮ್ ಹ್ಮ್
ಯಾಕೆಂದರೆ ನಮಗೆ ನಮ್ಮ ಮಗಳು ಅಂದರೆ ನಮಗೆ ಸ್ವಲ್ಪ ಪ್ರಾಣನೇ.
ಹ್ಮ್
ನಮ್ಮ ಮನೇಲಿ ಏನೇ ನಾನು ಕಷ್ಟ ಸುಖ ಹಂಚ್ಕೋಬೇಕಾದ್ರೆ ಮಗಳ ಹತ್ರ ಹಂಚ್ಕೋತಾಯಿದ್ದೆ, ಆಮೇಲೆ ನಮ್ಮ ಮನೆಯವ್ರ ಹತ್ರ ಹಂಚ್ಕೋತಾಯಿದ್ವಿ.
ಹ್ಮ್ ಹ್ಮ್
ಸ್ವಲ್ಪ ಇದಾಯಿತು, ಒಳ್ಳೆಯ ಅಳಿಯ ಸಿಕ್ಕಿದ್ದಾನೆ.
ಹ್ಮ್
ಒಂದು ಕಡೆ ಖುಷಿ, ಒಂದು ಕಡೆ ನಮ್ಮ ಮನೆಯಿಂದ ಮಗಳು ಹೋಗ್ತಾರೆ ಅಂತ ಸ್ವಲ್ಪ ಒಂದು ಕಡೆ ಏನೋ ಒಂದು ಕಡೆ ನೋವು.
ಹ್ಮ್
ಅಲ್ಲೆಲ್ಲ ಎಲ್ಲ ದೇವ್ರ ದಯೆಯಿಂದ ಎಲ್ಲ ನೀಟಾಗಾಯಿತು.
ಹ್ಮ್
ಇವಾಗ ಚೆನ್ನಾಗಿದ್ದಾರೆ ಅವರು, ಅಳಿಯ ಮಗಳು ಚೆನ್ನಾಗಿದ್ದಾರೆ, ಖುಷಿ ಆಗ್ತಾಯಿದೆ.
ಓಕೆ ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.